ಭದ್ರಾ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಪೋಲಾಗ್ತಾ ಇದೆ. ಭರ್ತಿಯಾಗೋದಕ್ಕೂ ಮುನ್ನವೇ ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ಸ್ಲೂಯಿಸ್ ಗೇಟ್ ಓಪನ್ ಆಗಿದ್ದು ಕ್ಲೋಸ್ ಮಾಡೋದಕ್ಕೆ ಬರ್ತಾ ಇಲ್ಲ. ಹಾಗಾದ್ರೆ ಅಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಡೆಸಿರುವ ವಾಕ್ ಥ್ರೂ ಇಲ್ಲಿದೆ.
ನಾವೀಗ ಭದ್ರಾ ಜಲಾಶಯದ ದಡದಲ್ಲಿದ್ದೇವೆ. ಭದ್ರಾ ನದಿ ಅಂತಂದ್ರೆ ಮಧ್ಯ ಕರ್ನಾಟಕದ ಜೀವನಾಡಿ. ಬರೀ ಮಧ್ಯ ಕರ್ನಾಟಕ ಅಲ್ಲ, ಹೊಸಪೇಟೆ ಆಗಿರ್ಬೋದು, ಆಂಧ್ರ ಪ್ರದೇಶದ ಜನರು ಸಹ ಈ ಭದ್ರಾ ನದಿಯ ಮೇಲೆ ಅವಲಂಬಿಸಿದ್ದಾರೆ. ಈ ಭದ್ರಾ ನದಿ ಮುಂದೆ ಹೋಗಿ ತುಂಗಾ ನದಿಯನ್ನು ಕೂಡ್ಲೆಯಲ್ಲಿ ಸೇರಿ ನಂತರ ತುಂಗಭದ್ರಾ ಡ್ಯಾಮ್ ಹೊಸಪೇಟೆಯಲ್ಲಿ ನಿರ್ಮಾಣ ಆಗಿದೆ. ನಂತರ ಅಲ್ಲಿ ತುಂಗಭದ್ರಾ ನದಿ ಕೃಷ್ಣಾ ನದಿಯನ್ನು ಸೇರುತ್ತೆ, ಆಂಧ್ರ ಪ್ರದೇಶವನ್ನು ಸೇರುತ್ತೆ. ಆದ್ರೆ ಈ ಭದ್ರಾ ನದಿಯಲ್ಲಿ, ಭದ್ರಾ ಜಲಾಶಯದಲ್ಲಿ ಒಂದು ಆಗಿರುವಂತಹ ಎಡವಟ್ಟನ್ನ ನೀವು ನೋಡ್ಲೇಬೇಕು. ಅಧಿಕಾರಿಗಳ ಎಡವಟ್ಟಿನಿಂದ ಈ ಭದ್ರಾ ಜಲಾಶಯದ ಎಡಭಾಗದಲ್ಲಿರತಕ್ಕಂಥ ಎರಡು ಸ್ಲೂಸ್ ಗೇಟ್ಗಳು ಎರಡು ಸ್ಲೂಸ್ ಗೇಟ್ಗಳು ಓಪನ್ ಆಗಿದೆ. ನೀವು ಅಲ್ಲಿ ನೋಡಬಹುದು ಸ್ಲೂಸ್ ಗೇಟ್ಗಳು. ಆ ಎರಡು ಸ್ಲೂಸ್ ಗೇಟ್ಗಳು ಓಪನ್ ಆಗಿ ಸರಿಸುಮಾರು ಎರಡು ಸಾವಿರದಿಂದ ನಾಲ್ಕು ಸಾವಿರ ಕ್ಯೂಸೆಕ್ಸ್ ವರೆಗೂ ನೀರು ನದಿ ಪಾತ್ರದ ಮೂಲಕ ಹರಿದು ಹೋಗ್ತಾ ಇದೆ. ಅಂದ್ರೆ ಈ ಮಳೆಗಾಲದಲ್ಲಿ ಇದು ಯಾಕೆ ಬಹಳ ಮುಖ್ಯ ಅಂತಂದ್ರೆ, ಇದು ಭದ್ರಾ ಜಲಾಶಯದ ನೀರಿನ ಮಟ್ಟ ಸರಿಸುಮಾರು ನೂರ ಇಪ್ಪತ್ತೆರಡರಿಂದ ನೂರ ಇಪ್ಪತ್ತೆಂಟು ಅಡಿ ಇದೆ. ನೂರ ಎಂಬತ್ತಾರು ಅಡಿ ಸಾಮರ್ಥ್ಯದ ಈ ಭದ್ರಾ ಜಲಾಶಯದಲ್ಲಿ ಸರಿಸುಮಾರು ಎಪ್ಪತ್ತೊಂದು ಟಿ ಎಂ ಸಿ ಸಂಗ್ರಹ ಸಾಮರ್ಥ್ಯ ಹೊಂದಿದೆ. ನೋಟಿಫೈಡ್ ಏರಿಯಾ ಇಪ್ಪತ್ತು ಸಾವಿರ ಎಕರೆ ಇದೆ. ಆದ್ರೆ ಅದಕ್ಕಿಂತ ಜಾಸ್ತಿ ಲಕ್ಷಗಟ್ಟಲೆ ಎಕರೆಯಲ್ಲಿ ಜನರು, ರೈತರು ಬೆಳೀತಾ ಇದ್ದಾರೆ. ಅವರೆಲ್ಲರೂ ಸಹ ಜೀವನಾಡಿ ಈ ಭದ್ರಾ ನದಿ. ಆದ್ರೆ ಈ ಭದ್ರಾ ನದಿಯಲ್ಲಿ ಭದ್ರಾ ಜಲಾಶಯ ಭರ್ತಿ ಆಗೋಕ್ಕಿಂತ ಮುಂಚೆನೆ ಸ್ಲೂಸ್ ಗೇಟ್ ಇಂದ ನೀರು ಹೊರಗೆ ಬರ್ತಾ ಇರೋದು ಇದು ಅಧಿಕಾರಿಗಳ ದೊಡ್ಡ ಎಡವಟ್ಟು ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಜಲಾಶಯದ ಮೇಂಟೆನೆನ್ಸ್ ಗೆ ಒಂದು ಟೆಂಡರ್ ಅನ್ನು ಕೊಡಲಾಗುತ್ತೆ. ಆ ಟೆಂಡರ್ ನಲ್ಲಿ ಅವರೆಲ್ಲ ಕೆಲಸವನ್ನು ಮಾಡ್ತಾರೆ. ಸ್ವಚ್ಛತೆ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಗೇಟ್ ರಿಪೇರಿ ಆಗಿರ್ಬೋದು, ಅದನ್ನೆಲ್ಲ ಮಾಡ್ತಾರೆ. ಆದ್ರೆ ಸ್ಲೂಸ್ ಗೇಟ್ ಏನಿದೆ, ಇದು ಭದ್ರಾ ಜಲಾಶಯದ ಸರಿಸುಮಾರು ನೂರ ಇಪ್ಪತ್ತೈದು ಅಡಿ ಮಟ್ಟದಲ್ಲಿರುತ್ತೆ. ಆದ್ರೆ ಸ್ಲೂಸ್ ಗೇಟ್ ಅನ್ನ ಕ್ಲೋಸ್ ಮಾಡೋದು ಮರ್ತಿದ್ದಾರೋ ಏನಾಗಿದೆ ಅಧಿಕಾರಿಗಳೇ ಹೇಳ್ಬೇಕು. ಆದ್ರೆ ಈಗ ಭದ್ರಾ ಜಲಾಶಯದ ನೀರಿನ ಮಟ್ಟ ನೂರ ಎಪ್ಪತ್ತೈದು ಅಡಿಗಿಂತ ಜಾಸ್ತಿ ಹೋಗಿರೋದ್ರಿಂದ ಆ ಸ್ಲೂಸ್ ಗೇಟ್ ನಿಂದ ಹೊರ ಬರ್ತಾ ಇರ್ತಕ್ಕಂಥ ನೀರನ್ನ ಈಗ ತಡೆಯಲಿಕ್ಕೆ ಆಗ್ತಾ ಇಲ್ಲ. ಆ ಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿ ನೋಡ್ಬೋದು, ಅಧಿಕಾರಿಗಳು ಮತ್ತೆ ಟೆಕ್ನಿಕಲ್ ಸಿಬ್ಬಂದಿ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಗೇಟ್ ಅನ್ನ ಕ್ಲೋಸ್ ಮಾಡ್ಲಿಕ್ಕೆ. ಆದ್ರೆ ಮೂರ್ನಾಲ್ಕು ದಿನಗಳಿಂದ ಈ ಗೇಟ್ ಕ್ಲೋಸ್ ಮಾಡ್ಲಿಕ್ಕೆ ಆಗಿಲ್ಲ. ಈ ಗೇಟ್ ಕ್ಲೋಸ್ ಆಗ್ದೇನೆ ಇಷ್ಟೊಂದು ನೀರು ಈ ಭದ್ರಾ ನದಿಯಲ್ಲಿ ಹರಿದು ಹೋಗ್ತಾ ಇದೆ. ಮತ್ತು ಇದು ರೈತರ ಆತಂಕಕ್ಕೂ ಸಹ ಕಾರಣ ಇದೆ. ಕೇವಲ ಮಧ್ಯ ಕರ್ನಾಟಕದ ರೈತರು ಮಾತ್ರ ಅಲ್ಲ, ಬಯಲುಸೀಮೆಯ ರೈತರು ಸಹ ಆತಂಕದಲ್ಲಿದ್ದಾರೆ ಮತ್ತು ಆಂಧ್ರ ಪ್ರದೇಶ ರೈತರು ಸಹ ಆತಂಕದಲ್ಲಿದ್ದಾರೆ. ಇಷ್ಟು ನೀರು ಯಾಕೆ ಹರಿದು ಹೋಗ್ತಾ ಇದೆ ಮಳೆಗಾಲದಲ್ಲಿ ಮತ್ತು ಜಲಾಶಯ ಭರ್ತಿ ಆಗದೆ ಇರತಕ್ಕಂಥ ಸಂದರ್ಭದಲ್ಲಿ ಯಾಕೆ ಹರಿದು ಹೋಗ್ತಾ ಇದೆ ಅನ್ನುವಂತ ಪ್ರಶ್ನೆಯನ್ನು ಅವರು ಮುಂದಿಡ್ತಾ ಇದ್ದಾರೆ. ಈ ಕಾರಣದಿಂದ ರೈತರ ಆತಂಕವನ್ನ ದೂರ ಮಾಡಬೇಕಾದಂತ ದೊಡ್ಡ ಜವಾಬ್ದಾರಿ ಸರ್ಕಾರದ ಮೇಲಿದೆ, ನೀರಾವರಿ ಇಲಾಖೆಯ ಮೇಲಿದೆ. ಈ ಭಾಗಕ್ಕೆ ಈಗಾಗಲೇ ರೈತರು ಬಹಳಷ್ಟು ಜನ ಬಂದು ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅವರು ಸಹ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ನೀರು ಹರಿದು ಹೋಗ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ರೈತರು ಇನ್ನೂ ಸಹ ಬೇಸಿಗೆಗೆ ಹೋಗ್ಬೇಕು, ಬೇಸಿಗೆನಲ್ಲಿ ಇನ್ನೂ ಒಂದು ಏಳೆಂಟು ತಿಂಗಳು ಈ ನದಿಯನ್ನ ನಂಬಿ ಅವರು ಬೆಳೆಯನ್ನ ಬೆಳಿಬೇಕು, ಜೀವನ ಮಾಡಬೇಕು. ರೈತರ ಜೀವನದ ಪ್ರಶ್ನೆಯಾಗಿದೆ. ಹೀಗೆ ಅನವ ಅನಗತ್ಯವಾಗಿ ನೀರು ಪೋಲಾಗ್ತಾ ಇರೋದು. ಈ ಬಗ್ಗೆ ಸರ್ಕಾರ, ನೀರಾವರಿ ಇಲಾಖೆ ಏನ್ ಕ್ರಮ ತೆಗೆದುಕೊಳ್ಳುತ್ತೆ, ಏನ್ ಉತ್ತರ ಹೇಳುತ್ತೆ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekhar, Kannada medium twenty four seven.